ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆನ ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮೂರು ಪ್ರಶ್ನೆ ಪತ್ರಿಕೆಗಳನ್ನು ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ, ಎಲ್ಲ ವಿಡಿಯೋಸನ್ನು ಶೇರ್ ಮಾಡಿದ್ದೀವಿ ಮಕ್ಕಳು. ಸೊ ಈ ವಿಡಿಯೋದಲ್ಲಿ ನಾಲ್ಕನೇ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಇವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಫಸ್ಟ್ ಮೇನ್, ಞ, ಇನ್ಯ, ಣ, ನ, ಮ ಇವು ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇವೆಲ್ಲ ಅನುನಾಸಿಕಗಳಾಗಿರ್ತವೆ, ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಪದ ಅಕ್ಷರಗಳಾಗಿರ್ತವೆ. ಹಾಗಾಗಿ option B is the right answer. Second question, ಸಪ್ತಮಿ ವಿಭಕ್ತಿಯ ಪ್ರತ್ಯಯವಿದು. ಆ, ಇಂದಂ, ಹತ್ತಣಿಂ, ವಳ್. ಸೊ ಒಳ್ ಅನ್ನೋದು ಸಪ್ತಮಿ ವಿಭಕ್ತಿಯ ಪ್ರತ್ಯಯವಾಗಿರ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮಾಡಿಯಾನು ಪದವು ಎಂಬುದು ಈ ಕ್ರಿಯಾಪದವಾಗಿದೆ. ಸೊ ಮಾಡಿಯಾನು ಅನ್ ಮಾಡಬಹುದು, ಸೊ ಹಾಗೆ ಅದು ಸಂಭವನಾರ್ಥಕ ಆಗಿರ್ತದೆ. ಹಾಗಾಗಿ option A is the right answer. Next ನಾಲ್ಕನೇ ಪ್ರಶ್ನೆ, ದ್ರವ್ಯಾರ್ಥಿ ಪದದಲ್ಲಿ ಆಗಿರುವ ಸಂಧಿ. ಸೊ ದ್ರವ್ಯಾರ್ಥಿ, ಸೊ ಅದು ಒಂದು ಸವರ್ಣ ದೀರ್ಘ ಸಂಧಿಗೆ ಬರುವಂತಹ ಒಂದು ಪದ ಆಗಿರ್ತದೆ. ಹಾಗಾಗಿ option B is the right answer. ಐದನೇ ಪ್ರಶ್ನೆ, ಬಹುರ್ವಿ ಸಮಾಸಕ್ಕೆ ಸೇರಿದ ಪದವಿದು. ಸೊ ಇದರಲ್ಲಿ ಕೊಟ್ಟರ ನಾಲ್ಕರಲ್ಲಿ ದಿನಪಸುತನು ಬಹುರ್ವಿ ಸಮಾಸಕ್ಕೆ ಬರುವಂತಹ ಪದ. ನೆಕ್ಸ್ಟ್ ಆರನೇದು, ಅರಸರುಗಳ ಅಥವಾ ರಾಜರುಗಳ ಕುದುರೆ ಇದು. ಇಲ್ಲಿ ಬಳಕೆಯಾಗಿರುವಂತಹ ಲೇಖನ ಚಿಹ್ನೆ ಯಾವುದು? ಸೊ ಇಲ್ಲಿ ನಮಗೆ ಆವರಣ ಚಿಹ್ನೆಯನ್ನು ಬಳಸಲಾಗಿದೆ. ಹಾಗಾಗಿ option C is the right answer. So ಇದಿಷ್ಟು ಎಂ ಸಿ ಕ್ಯೂ ಪ್ರಶ್ನೆಗಳು. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಶಿಕ್ಷಕ ಅನ್ನೋದು ಅನ್ವರ್ಥನಾಮ, ಪರ್ವತ ಅನ್ನೋದು ರೂಢನಾಮ, ವೈಶಾಖ ಅಂದರೆ ಬೇಸಿಗೆ, ಪಾದುಕ ಅಂತ ಹೇಳಿದ್ರೆ ಹಾವುಗೆ, ನೆರೆಹೊರೆ ಜೋಡಿ ಪದ, ಹೌದು ಹೌದು ಅನ್ನೋದು ದ್ವಿರುಕ್ತಿ, ಚೆನ್ನಾಗಿ ಸಮಾನಾರ್ಥಕ ವ್ಯಯ, ಚಂದ್ರನಂತೆ ತದ್ದಿತಾಂತ ವ್ಯಯ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕಿರುತ್ತೆ. ಹದಿನೊಂದನೇ ಪ್ರಶ್ನೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಹೇಗೆ ತರಬೇತು ಕೊಡುತ್ತವೆ? ಸೊ ಮಕ್ಕಳಿಗೆ ಮೊಲೆಯೂಡುವ ಎಲ್ಲ ಪ್ರಾಣಿಗಳಿಗೂ ಚಲನವಲನಗಳ ವಿಷಯವಾಗಿ, ಆಹಾರ ವಿಹಾರಗಳ ವಿಚಾರವಾಗಿ ತಮ್ಮ ಮಕ್ಕಳಿಗೆ ಸಹಜವಾಗಿ ತರಬೇತು ಕೊಡುತ್ತವೆ. ಶಾನುಭೋಗರು ಚಿಕ್ಕನಾಯಕನಹಳ್ಳಿಯಲ್ಲಿ ಏಕೆ ಹೋಗಿದ್ದರು? ಸೊ ಇರಸಾಲಿಗಾಗಿ ರೈತರಿಂದ ಸಂಗ್ರಹಿಸಿದ ಕಂದಾಯದ ಮೊತ್ತವನ್ನು ಖಜಾನೆಗೆ ಸಲ್ಲಿಸುವುದಕ್ಕಾಗಿ ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದರು. ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರು ಹೋಲ್ವರ್ತ್ ಅಂಗಡಿ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಕಾಶ್ಯಪಿಯ ಸಹೋದರನ ಹೆಸರೇನು? ಸೊ ಕಾಶ್ಯಪಿಯ ಸಹೋದರನ ಹೆಸರು ಸೂರ್ಯ ಮಿತ್ರ.
ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಕರ್ಣ ದುಶಾಸನರನ್ನ ಕೊಂದವರು ಯಾರು? ಪಾರ್ಥ ಭೀಮರು. ಹಲಗಲಿ ಲಾವಣಿಗೆ ಯಾವ ಘಟನೆ ಕಾರಣವಾಗಿದೆ? ಹಲಗಲಿಯ ಬಂಟರ ಹತರಾದ ಕಥನ ಹಲಗಲಿಯ ಲಾವಣಿಗೆ ಕಾರಣವಾಗಿದೆ. ಜಗತ್ತು ಯಾರಿಗೆ ಕ್ಷುದ್ರವಾಗಿ ಕಾಣಿಸ್ತದೆ? ಸೊ ಜಗತ್ತು ದುಡ್ಡಿನ ಪೈತ ಆಡಿದವರಿಗೆ ಕ್ಷುದ್ರವಾಗಿ ಕಾಣುತ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಹದಿನೆಂಟನೇ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಸೊ ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದರು. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಬಸವೇಶ್ವರ, ಅಲ್ಲಮಪ್ರಭುಗಳಂತಹ ಶರಣವೇಣ್ಯರು, ಚಾಮರಸ ಕುಮಾರವ್ಯಾಸರಂತಹ ಕವಿಪುಂಗದವರು, ಪುರಂದರದಾಸ ಕನಕದಾಸರಂತಹ ದಾಸಶ್ರೇಷ್ಠರು ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ವ್ಯಕ್ತಪಡಿಸಿದರು. ಕನ್ನಡ ಭಾಷೆಯು ಸುಲಿದ ಬಾಳೆಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ ಸುಲಭವೂ ಸುಂದರವೂ ರುಚಿಯುಳ್ಳದೂ ಆಗಿದೆ ಎಂದು ಕವಿ ಮಹಾಲಿಂಗರು ಉದ್ಘೋಷಿಸಿದರು. ಹೀಗೆ ಕನ್ನಡ ಭಾಷೆಯು ಹದಗೊಂಡಿದೆ. ಹತ್ತೊಂಬತ್ತನೇ ಪ್ರಶ್ನೆ, ರಾಮನು ಗಿರಿವನವನ್ನು ಪ್ರಾರ್ಥಿಸಿದ ಬಗೆಯನ್ನು ಬರೆಯಿರಿ. ಸೊ ಸೀತೆಯ ಅಪಹರಣದಿಂದ ದುಃಖತಪ್ತನಾಗಿದ್ದ ರಾಮನು ಗಿರಿವನವನ್ನು ಕುರಿತು, ಗಿರಿವನಗಳೇ, ನಾನು ನಿಮ್ಮನ್ನು ಬೇಡಿಕೊಳ್ಳುವೆನು, ಹೇಳಿರಿ, ನನ್ನ ಪ್ರೀತಿಯ ರಾಣಿ ಸೀತೆಯು ನನಗೆ ದೊರೆಯುವಳೆ, ಅವಳು ಇರುವ ಸ್ಥಳವನ್ನು ನೀವು ತಿಳಿದಿರುವಿರೆ, ನನ್ನ ರಾಣಿಯು ನನಗೆ ದೊರೆಯುವಳೆ, ಈ ಬೇಗ ಕಡಿಮೆಯಾಗುತ್ತಿಲ್ಲವಲ್ಲ, ಈ ನನ್ನ ಹೃದಯದ ಬೇಗೆಯು ಜಗವನ್ನು ಸುಡುತ್ತಿಲ್ಲವಲ್ಲ, ನನ್ನ ಹೃದಯ ಈ ದುಃಖವು ನಾಶವಾಗುತ್ತಿಲ್ಲವಲ್ಲ ಎಂದು ಪ್ರಾರ್ಥಿಸಿದನು. ಶಬರಿ ರಾಮ ಲಕ್ಷ್ಮಣರನ್ನ ಹೇಗೆ ಉಪಚರಿಸಿದಳು? ಸೊ ಬಹಳಷ್ಟು ಬಾರಿ ಈ ಪ್ರಶ್ನೆ ಕೇಳಿದರೆ. ಸೊ ರಾಮ ಲಕ್ಷ್ಮಣರನ್ನ ಕಂಡು ಬೆರಗಾದ ಶಬರಿ ಹತ್ತಿರಕ್ಕೆ ಬಂದು ಮೈಯನ್ನ ಮುಟ್ಟಿ ಕಾಲಿಗೆ ಬಿದ್ದು ನಮಸ್ಕರಿಸಿ ಕೈಯನ್ನ ಕಣ್ಣಿಗೊತ್ತಿಕೊಂಡಳು. ಅಯ್ಯೋ, ಏನೂ ಸಿದ್ಧತೆ ಇಲ್ಲ, ನಿನ್ನೆಯಷ್ಟು ಚೆನ್ನವಿಲ್ಲ ಎಂದು ಹಂಬಲಿಸಿ ತನ್ನ ಮನದ ಬಯಕೆಯಂತೆ ಬಗೆ ಬಗೆಯ ಸುವಾಸನೆಯುಳ್ಳ ಹೂಮಾಲೆಯನ್ನ ಕೊರಳಿಗೆ ಹಾಕಿ ಹಬ್ಬ ಎಂದು ಹಿಗ್ಗಿ ಹಿಗ್ಗಿ ಅನ್ ಸಂತಸ ಪಡ್ತಾಳೆ. ಜಗದಲ್ಲಿ ಇದರಷ್ಟು ರುಚಿಯಾದ ಹಣ್ಣೇ ಇಲ್ಲ, ನಿಮಗೆಂದೇ ತಂದೆನು ಎಂದು ಹೇಳುತ್ತಾ ತಾನೇ ಅವರ ಕೈಯಲ್ಲಿ ಸವಿಯಾದ ಹಣ್ಣನ್ನು ನೀಡಿ ಉಪಚರಿಸ್ತಾಳೆ. ಇಪ್ಪತ್ತೊಂದನೇದು, ವೆಸ್ಟ್ ಮಿನಿಸ್ಟರ್ ಮಂದಿರದಲ್ಲಿ ಸ್ಟೋನ್ ಆಫ್ ಸ್ಕೋನ್ ವಿಶೇಷತೆಯನ್ನು ತಿಳಿಸಿ. ಸೊ ಲಂಡನ್ ನಗರದಲ್ಲಿ ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಅವರ ಸಿಂಹಾಸನದ ಮೇಲೆ ಒಂದು ಕಲ್ಲು ಪಾಟಿಯವನ್ನು ಹಾಕ್ತಾರೆ. ಪಟ್ಟಾಭಿಷೇಕವಾಗುವಾಗ ಮಾತ್ರ ಸಾಮ್ರಾಟರು ಅದರ ಮೇಲೆ ಕೂರಬೇಕು. ಈ ಶಿಲೆಯನ್ನು ಒಳಗೊಂಡು ಒಳಗೊಂಡ ಸಿಂಹಾಸನವು ವೆಸ್ಟ್ ಮಿನಿಸ್ಟರ್ ಮಂದಿರದಲ್ಲಿರುವ ಒಂದು ಭಾಗದಲ್ಲಿದೆ. ಸ್ಟೋನ್ ಆಫ್ ಸ್ಕೂನ್ ಎಂದು ಇದರ ಹೆಸರು. ಮೂರನೆಯ ಎಡ್ವರ್ಡನು ಸ್ಕಾಟ್ಲ್ಯಾಂಡಿನ ಅರಸರಿಂದ ಇದನ್ನು ಕಿತ್ತುಕೊಂಡು ಬಂದಂತೆ ಕಾಣುತ್ತದೆ. ಅಂದಿನಿಂದ ಎಲ್ಲ ಸಾಮ್ರಾಟರ ಅಭಿಷೇಕ ಈ ಕಲ್ಲಿನ ಮೇಲೆ ಆಗಿದೆ. ಇಪ್ಪತ್ತೆರಡನೇ ಪ್ರಶ್ನೆ, ಹಕ್ಕಿಯ ಹಾರಾಟವನ್ನು ಕವಿ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಕಾಲದ ಸಂಕೇತವಾಗಿರುವಂತಹ ಹಕ್ಕಿಯು ತರತಮರಹಿತ ಸಮೃದ್ಧ ಸಮದೃಷ್ಟಿಯಿಂದ ಕೂಡಿದ ನೀಲಮೇಘಮಂಡಲ ಸಮಬಣ್ಣದಂತೆ ಅನಂತ ಆಕಾಶದಲ್ಲಿರುವ ಮುಗಿಲಿಗೆ ರೆಕ್ಕೆಗಳು ಮೂಡಿದಂತೆ ನಕ್ಷತ್ರಮಾಲೆಯನ್ನು ಧರಿಸಿಕೊಂಡು ಸೂರ್ಯಚಂದ್ರರನ್ನ ಕಣ್ಣಾಗಿಸಿಕೊಂಡು ಹಾರಾಡುತ್ತಿರುವ ನೋಟ ಅದ್ಭುತವಾದುದು ಎಂದು ಕವಿಗಳು ವರ್ಣಿಸಿದ್ದಾರೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಹಲಗಲಿಗೆ ದಂಡು ಬರಲು ಕಾರಣವೇನು? ನೆಕ್ಸ್ಟ್, ವಸಂತ ಮುಖ ತೋರಲಿಲ್ಲ ಕವನ ಸಂಕಲನದಲ್ಲಿ ವಸಂತನ ಆಗಮನದ ಸಂದರ್ಭದಲ್ಲಿ ಇಳೆಯು ಸಂಭ್ರಮಿಸಿದ ರೀತಿಯನ್ನ ತಿಳಿಸಿ. ಸೊ ಈ ಪ್ರಶ್ನೆಗಳು ತುಂಬ ಬಾರಿ ಕೇಳಿದ್ದಾರೆ. ಸೊ ಇವನ್ ನಾನು ಸಹ ಕ್ವಶನ್ ಪೇಪರ್ಸಲ್ಲಿ ಪ್ರ್ಯಾಕ್ ಇದನ್ನು ನಿಮಗೆ ಬಿಡಿಸಿ ಹೇಳಿದ್ದೀನಿ, ಹಾಗಾಗಿ ಇದನ್ನು ಹಾಗೆ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ ಮಕ್ಕಳು, ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ನಲ್ಲಿ ಜನರಲ್ ಡಯರ್ ಗುಂಡಿನ ದಾಳಿ ನಡೆಸಿದ ಸಂದರ್ಭವನ್ನು ವಿವರಿಸಿ. ಸೊ ಸ್ವತಂತ್ರ ಹೋರಾಟಗಾರರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆಯನ್ನು ಸಂಘಟಿಸಿದ್ರು. ಈ ಸಭೆಯಲ್ಲಿ ಅಮಾಯಕರಾದ ನಿಶಸ್ತ್ರರಾದ ಗಂಡಸರು, ಹೆಂಗಸರು, ಮಕ್ಕಳು ಸೇರಿ ಸುಮಾರು ಇಪ್ಪತ್ತು ಸಾವಿರ ಜನರಿದ್ದರು. ಅಲ್ಲಿ ಇದ್ದ ಜನರಿಗೆ ಯಾವ ಎಚ್ಚರಿಕೆಯನ್ನು ಕೊಡದೆ ಕಠೋರ ಹೃದಯದ ಅಧಿಕಾರಿಗಳಾಗಿದ್ದ ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯರ್ ತನ್ನ ಸೈನಿಕರಿಗೆ ಗುಂಡಿನ ದಾಳಿ ನಡೆಸಲು ಆಜ್ಞೆಯನ್ನು ನೀಡ್ತಾನೆ. ಈ ಸಭೆಯಲ್ಲಿ ಸೇರಿದ್ದ ಅಮಾಯಕ ಭಾರತೀಯರ ಮೇಲೆ ಪೊಲೀಸರು ಗುಂಡಿನ ಮಳೆಗರೆದರು. ಈ ಹತ್ಯಾಕಾಂಡದಲ್ಲಿ ಸುಮಾರು ನಾಲ್ನೂರಕ್ಕೂ ಹೆಚ್ಚು ಜನರು ಕೊಲ್ಲಲ್ಪಟ್ಟರು, ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನ ಗಾಯಗೊಂಡರು. ಹೀಗೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಸ್ವತಂತ್ರ ಇತಿಹಾಸದ ಕರಾಳ ಘಟನೆಯಾಗ್ತದೆ. ನೆಕ್ಸ್ಟ್, ಅಂಟು this last ಕೃತಿಯಿಂದ ಗಾಂಧೀಜಿಯವರು ಅರ್ಥೈಸಿಕೊಂಡ ಸಿದ್ಧಾಂತಗಳನ್ನು ತಿಳಿಸಿ. ರಸ್ಕಿನ ಅಂಟು the last ಪುಸ್ತಕವನ್ನು ಗಾಂಧೀಜಿಯವರು ಸರ್ವೋದಯ ಎಂಬ ಹೆಸರಿನಿಂದ ಗುಜರಾತಿ ಭಾಷೆಗೆ ಅನುವಾದವನ್ನು ಮಾಡ್ತಾರೆ. ಅವರು ಅಂಟು this last ಗ್ರಂಥದ ಸಿದ್ಧಾಂತವನ್ನು ಈ ಕೆಳಗಿನಂತೆ ಅರ್ಥೈಸಿಕೊಂಡಿದ್ದರು. ಎಲ್ಲರೂ ಒಳ್ಳೆಯದರಲ್ಲಿಯೇ ನಮ್ಮ ಒಳ್ಳೆಯದು ಅಡಕವಾಗಿದೆ. ವಕೀಲರ ಕೆಲಸಕ್ಕೆ ಇರುವ ಬೆಲೆನೇ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ಣಯಿಸಲು ಎಲ್ಲರಿಗೂ ಸಮಾನ ಹಕ್ಕಿದೆ. ಶ್ರಮಜೀವಿಯ ಜೀವನ ಉಳುವವನ ಅಥವಾ ಕೈ ಕಸುಬುಗಾರನ ಜೀವನವೇ ಯೋಗ್ಯ ಜೀವನ. ಸೊ ಇದಿಷ್ಟು ಅಂಟು this last ಕೃತಿಯಿಂದ ಗಾಂಧೀಜಿಯವರು ಅರ್ಥೈಸಿಕೊಂಡಂತಹ ಸಿದ್ಧಾಂತಗಳಾಗಿರ್ತವೆ. ಇಪ್ಪತ್ತಾರನೇ ಪ್ರಶ್ನೆ ನೆನಪು ಮಾಡಿ ಎಡಿಟ್ ಮಾಡೋಕ್ಕೆ. ಇಪ್ಪತ್ತೇಳನೇ ಪ್ರಶ್ನೆ, ಅರಿಯದವರ ಮತ್ತು ಬಲ್ಲವರ ಸಂಘದ ಪರಿಣಾಮಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅರಿಯದವರೊಡನೆ ಮಾಡಿದ ಸಂಘ ಕಲ್ಲುಗಳನ್ನು ಉಜ್ಜಿ ಬೆಂಕಿಯನ್ನು ಪಡೆದಂತೆ ಅಪ್ರಯೋಜನಕಾರಿಯಾಗಿರ್ತದೆ. ಬಲ್ಲವರೊಡನೆ ಮಾಡಿದ ಸಂಘ ಮೊಸರನ್ನ ಕಡೆದು ಬೆಣ್ಣೆಯನ್ನು ಪಡೆದಂತೆ ಪ್ರಯೋಜನಕಾರಿಯಾಗಿರ್ತದೆ. ಇವು ಅರಿಯದವರ ಮತ್ತು ಬಲ್ಲದವರ ಸಂಗಡ ಪರಿಣಾಮಗಳು. ಶರಣರ ಸಂಘವನ್ನು ಮಾಡಿದರೆ ಕುರ್ಜರಗಿರಿಯನ್ನ ಹುರಿಯದನ್ ಹುರಿದುಕೊಂಡಂತೆ ಎನ್ನುವ ಅಕ್ಕ ಮಹಾದೇವಿ ಅವರ ಅಭಿಪ್ರಾಯವಾಗಿದೆ. ನೆಕ್ಸ್ಟ್ ಫಿಫ್ತ್ ಮೇನ್, ಕವಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದನ್ನು ಬರೆದು ವಾಕ್ಯ ರೂಪದಲ್ಲಿ ಬರೀಬೇಕು. ಇಲ್ಲಿ ಎ ಎನ್ ಮೂರ್ತಿರಾವ್ ಮತ್ತು ಕುವೆಂಪು ಅವರ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರಿಬೇಕಾಗುತ್ತೆ. ಸೊ ಇಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಇರೋದ್ರಿಂದ ಸೊ ಇದು ಬಾಮಿನಿ ಷಟ್ಪದಿಗೆ ಬರ್ತದೆ. ಸೊ ಐದೈದಾದರೆ ಅದು ವಾರ್ಧಕ ಷಟ್ಪದಿ. ಸೊ ನೀವು ಅದನ್ನು ಗಣ ವಿಭಾಗ ಮಾಡಿದಾಗ ನಿಮಗೆ ಗೊತ್ತಿರಲಿ, ಮೂರು ನಾಲ್ಕು ಬಂದರೆ ಬಾಮಿನಿ, ಐದೈದು ಬಂದರೆ ವಾರ್ಧಕ ಷಟ್ಪದಿ. ಒಂದೇ ಲೈನನ್ನು ಕೊಟ್ಟಿದ್ರೆ ಅದು ಖ್ಯಾತ ಕರ್ನಾಟಕ ವೃತ್ತಗಳಿಗೆ ಬರ್ತದೆ. ಸೊ ಇದು ಭಾಮಿನಿ ಷಟ್ಪದಿಗೆ ಬರ್ತದೆ ಮಕ್ಕಳ, ಮೂರು ನಾಲ್ಕು ಆಗಿರೋದ್ರಿಂದ, ಹಾಗಾಗಿ ಮೂರು ಅಂಕವನ್ನು ಗಳಿಸ್ಕೋಬಹುದು. ನೆಕ್ಸ್ಟ್ ಸೆವೆಂತ್ ಮೇನ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣವನ್ನು ಬರೆದು ಸಮನ್ವಯವನ್ನಗೊಳಿಸಿ. ಬಲ್ಲವರೊಡನೆ ಸಂಗವ ಮಾಡಿದ ಮಾಡಿದಡೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಸೊ ಇಲ್ಲಿ ಹೋಲಿಕೆಯನ್ನ ಮಾಡಲಾಗ್ತಾ ಇದೆ. ಬಲ್ಲವರೊಡನೆ ಮಾಡಿದ ಸಂಘವನ್ನ ಮೊಸರು ಹೊಸೆದು ಬೆಣ್ಣೆಯನ್ನ ತೆಗೆಯುವುದಕ್ಕೆ ಹೋಲಿಸಲಾಗಿದೆ. ಹಾಗಾಗಿ ಇದು ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನ ಪರಸ್ಪರ ಹೋಲಿಸಿದಾಗ ಇದು ಒಂದು ಉಪಮಾಲಂಕಾರ ಆಗ್ತದೆ. ಸೊ ಉಪಮೇಯ ಬಲ್ಲವರೊಡನೆ ಮಾಡಿದ ಸಂಘ, ಉಪಮಾನ ಮೊಸರು ಹೊಸೆದು ಬೆಣ್ಣೆಯನ್ನ ತೆಗೆಯುವುದು, ಉಪಮವಾಚಕ ಹಂತೆ. ಸಮಾನ ಧರ್ಮ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿಲ್ಲ ಮಕ್ಕಳ. ಸೊ ಸಮನ್ವಯ ಇದಿಷ್ಟನ್ನ ಬರೆದ್ರೆ ನಿಮಗೆ ಮೂರು ಅಂಕ ಸಿಗ್ತದೆ. ನೆಕ್ಸ್ಟ್ ಏಯ್ತ್ ಮೇನಲ್ಲಿ ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದು ಗಾದೆಯನ್ನ ವಿವರಿಸಲಿಕ್ಕೆ ಕೇಳಿದರೆ, ಆಪತ್ತಿಗಾದವನೇ ನೆಂಟ ಅಥವಾ ಮನಸ್ಸಿದ್ದರೆ ಮಾರ್ಗ. ಸೊ ಫಸ್ಟ್ ಗಾದೆಯ ಅರ್ಥವನ್ನ ಬರೀರಿ ಮಕ್ಕಳ. ತದನಂತರ ಈಗ ಆಪತ್ತಿಗಾದವನೇ ನೆಂಟ ಆ ಒಂದು ಇದ್ರದ ಮಹತ್ವವನ್ನ ಬರೀರಿ, ಅಥವಾ ನಿಮ್ಗೆ ಎರಡರಲ್ಲಿ ಯಾವುದು ನಿಮಗೆ ಚೆನ್ನಾಗಿ ಗೊತ್ತಿದೆ ಅದನ್ನ ನೀವು ಬರೀರಿ. Next six eleventh sorry next ninth ಮೇನಿಗೆ ಬಂದ್ರೆ ಒಂದು ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಸ್ವಾರಸ್ಯವನ್ನ ಬರಿಬೇಕು. ಇಲ್ಲಿ ಆರು ಪ್ರಶ್ನೆಗಳಿರ್ತದೆ. ಮೂವತ್ಮೂರನೇ ಪ್ರಶ್ನೆ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಸೊ ಈ ಒಂದು ವಾಕ್ಯವನ್ನ ದೇವನೂರು ಮಹಾದೇವ ಅವರು ರಚಿಸಿರುವ ಎದೆಗೆ ಬಿದ್ದ ಅಕ್ಷರ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸೊ ಇಲ್ಲಿ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಯಾರದು ಒಳಗೆ ಬಾಗಿಲು ತೆರೆಯಿರಿ. ಸೊ ಈ ವಾಕ್ಯವನ್ನ ಶ್ರೀಮತಿ ಸಾರಾ ಅಬುಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಅದರಲ್ಲೂ ಸಹ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ನೋಡಿ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಪಂಡಿತ ಜನಮೆಲ್ಲಂ ಮೆಚ್ಚಿ ಬಿಚ್ಚಳಿಸಿ. ಸೊ ಇದನ್ನ ಅಗ್ನಿಭೂತಿ ವಾಯುಭೂತಿಯರ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ, ಸಂದರ್ಭ ಸ್ವಾರಸ್ಯವನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ. ಸೊ ಇದನ್ನ ದರಾ ಬೇಂದ್ರೆಯವರು ಬರೆದಿರುವಂತಹ ಗರೀಕ್ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡುತ್ತೀರಾ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯವನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮೂವತ್ತೇಳನೇ ಪ್ರಶ್ನೆ, ಅಹಿತರೊಳ್ ಸಂಧಿಯೇನೆಂ ಸಮಕೊಳಿಸಲೆಂದು ಬಂದೇನೆ. ಸೊ ಇದನ್ನ ಚಲಮನೆ ಮೆರವೆಮೆಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಶರಶೈಲಿ ಮಲಗಿರುವಂತಹ ಭೀಷ್ಮರನ್ನ ಕಾಣಲು ಬಂದ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನ ಭೀಷ್ಮನಿಗೆ ಹೇಳ್ತಾನೆ. ನೆಕ್ಸ್ಟ್ ಸ್ವಾರಸ್ಯವನ್ನ ಬರ್ಕೊಳ್ಳಿ. ಎಂಟನೇ ಪ್ರಶ್ನೆ, ಜಲಕನಿಗಳರೆಂದು ಸಿರಿ ಕಳ್ಳೊಡ ಹುಟ್ಟಿತೆಂಬುದಂ. ಸೊ ಇದನ್ನ ಕಿಮ್ಮನೆ ಮೀಸೆ ಒತ್ತೇನೆ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭ ಸ್ವಾರಸ್ಯವನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಒಟ್ಟಾರೆ ಸಂದರ್ಭಕ್ಕೆ ನಿಮಗೆ ಹದಿನೆಂಟು ಅಂಕಗಳಿರ್ತವೆ ಮಕ್ಕಳ, ಈಸಿಯಾಗಿ ಅಂಕ ಗಳಿಸ್ಬೋದು. ನೆಕ್ಸ್ಟ್ ಹತ್ತನೇ ಮೇನಿಗೆ ಬಂದ್ರೆ ಪದ್ಯ ಭಾಗ ಪೂರ್ಣಗೊಳಿಸ್ಲಿಕ್ಕಿರುತ್ತೆ. ಎರಡು ಪದ್ಯ ಇರುತ್ತೆ, ಎರಡರಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ. ನೆಕ್ಸ್ಟ್ ಅನ್ನ ಹನ್ನೊಂದನೇ ಮೇನ್ ಪದ್ಯ ಭಾಗ ಓದಿಕೊಂಡು ಅಡಕವಾಗಿರುವಂತಹ ಮೌಲ್ಯವನ್ನು ಬರೀಬೇಕು. ಸೊ ಇಲ್ಲಿ ನಮಗೆ ಸಂಕಲ್ಪ ಗೀತೆಯಿಂದ ಆಯ್ದಂತಹ ನಾಲ್ಕು ಲೈನ್ಗಳನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದರ ಸ್ವಾರಸ್ಯವನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಹನ್ನೆರಡನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಸೊ ಇಲ್ಲಿ ನಲವತ್ತೊಂದನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾದರಿ ಮೈಸೂರು ರಾಜ್ಯದ ನಿರ್ಮಾಣಕ್ಕೆ ಕಂಕಣಬದ್ಧರಾಗಿ ಶ್ರಮಿಸಿದ ಬಗೆಯನ್ನ ಬರೆಯಿರಿ ಅಥವಾ ಮೈಸೂರು ಮಾದರಿ ಎಂಬ ಹೊಸ ಆಡಳಿತದ ಮಾದರಿ ರೂಪುಗೊಳ್ಳಲು ವಿಶ್ವೇಶ್ವರಯ್ಯ ಅವರ ಕೊಡುಗೆಗಳೇನೆಂಬುದನ್ನು ಬರೆಯಿರಿ. ಸೊ ಇಲ್ಲಿ ಎರಡು ಪ್ರಶ್ನೆಗೆ ಯಾವುದು ಆನ್ಸರ್ ಬರುತ್ತೆ, ನೀಟಾಗಿ ನಿಮಗೆ ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲದೆ ಬರೀತೀರ, ಅದನ್ನು ಆಯ್ಕೆ ಮಾಡಿ ಬರೀರಿ ಮಕ್ಕಳ. ಸೊ ಇದರ ಪಿ ಡಿ ಎಫ್ ಅನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನಲವತ್ತೆರಡನೇ ಪ್ರಶ್ನೆ, ಲವನು ವೀರತ್ವವು ವೀರಲವ ಪದ್ಯದಲ್ಲಿ ನಿರೂಪಿತವಾದ ಬಗೆಯನ್ನು ವಿವರಿಸಿ ಅಥವಾ ಯಜ್ಞಾಶ್ವವನ್ನು ಕಟ್ಟಲು ಲವನು ನೀಡಿದ ಸಮರ್ಥನೆಯನ್ನ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಲವತ್ತ್ಮೂರನೇದು ಇಲ್ಲಿ ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ ಮಕ್ಕಳ. ಸೊ ಎರಡು ಅಂಕಕ್ಕೆ ಪ್ರತಿ ಪ್ರಶ್ನೆಗೆ ಎರಡೆರಡು ಅಂಕ ಇರ್ತದೆ, ಒಟ್ಟು ನಾಲ್ಕು ಅಂಕ ಸಿಗ್ತದೆ. ಸೊ ಹಾಗಾಗಿ ಇಲ್ಲೂ ಸಹ ಎರಡು ಪ್ರಶ್ನೆಗಳಿದೆ. ಕರ್ನಾಟಕ ಏಕೀಕರಣ ಹೋರಾಟವನ್ನು ಜನಸಮಾನಗೊಳಿಸಿದ ದೃಷ್ಟಾಂತಗಳ್ಯಾವು? ಕರ್ನಾಟಕ ರಾಜ್ಯ ಒಂದುಗೂಡಲು ಹೋರಾಡಿದ ಮಹನೀಯರನ್ನು ಹೆಸರಿಸಿ. ಸೊ ಇಲ್ಲೇ ಆನ್ಸರ್ಸ್ ಇದೆ. ಹಾಗಾಗಿ ಪ್ರಶ್ನೆಗೆ ಪ್ರತಿ ಪ್ರಶ್ನೆಗೆ ಎರಡು ಅಂಕ ಇರೋದ್ರಿಂದ ಈಸಿಯಾಗಿ ನೀವು ಬರಿಬೋದು ಮಕ್ಕಳ. ಆ್ಯಂಡ್ ನೆಕ್ಸ್ಟ್ ಫೋರ್ಟೀನ್ತ್ ಮೈನ್ ಪತ್ರಲೇಖನ ಇರ್ತದೆ. ಎರಡು ಪತ್ರ ಇರ್ತದೆ, ಆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಅವರೇ ಕೊಟ್ಟಿರುವಂತಹ ಅಡ್ರೆಸ್ ಏನಿರುತ್ತಲ್ಲ ಅದೇ ಅಡ್ರೆಸ್ಸಿಗೆ ನೀವು ಬರೀಬೇಕಾಗುತ್ತೆ. ಅಡ್ರೆಸ್ ಚೇಂಜ್ ಮಾಡಬೇಡಿ. ದಿನಾಂಕ ಸ್ಥಳ ಬರೆದು ಇಲ್ಲಿ ಇಂದ ಭೂಮಿಕಾ ಚೆನ್ನಮ್ಮ ಬಡಾವಣೆ ಬೆಳಗಾವಿ ಇವರಿಗೆ. ನೆಕ್ಸ್ಟ್ ಮಾನ್ಯರ ವಿಷಯ ಸಂಪೂರ್ಣವಾಗಿ ವಿಷಯವನ್ನು ಬರೆದು ನಮ್ಮ ವಂದನೆಗಳೊಂದಿಗೆ ಅಂತ ಹೇಳಿ ಬರೆದು ತಮ್ಮ ನಂಬುಗೆ ಹಾಕಿ ಹೊರವಿಳಾಸ ಹಾಕಲೇಬೇಕು. ಅದು ಹಾಕಿದಾಗ ಮಾತ್ರ ಪೂರ್ತಿಯಾಗಿ ನಿಮಗೆ ಐದು ಅಂಕ ಸಿಗುತ್ತೆ. ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೇಳಿ ನಿಮ್ಮ ಸಹೋದರನಿಗೆ ಪತ್ರಲೇಖ ಪತ್ರವನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಶಾಲಾ ಸಂಸತ್ತಿನ ಚುನಾವಣಾ ಪ್ರಕ್ರಿಯೆಯನ್ನು ವಿವರಿಸಿ ಪತ್ರ ಬರೀಲಿಕ್ಕೆ ಕೊಟ್ಟಿರ್ತಾರೆ. ಸೊ ಕ್ಷೇಮಶ್ರೀ ದಿನಾಂಕವನ್ನು ಹಾಕಿ ತದನಂತರ ನೀವು ಲೆಟರನ್ನು ಬರೀರಿ. ಸೊ ಇದಿಷ್ಟನ್ನು ಬರೆದ್ರೆ ನಿಮಗೆ ಐದು ಅಂಕ ಸಿಗುತ್ತೆ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ಪ್ರಬಂಧ ಇರುತ್ತೆ ಮಕ್ಕಳ. ಸೊ ಇಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾರತದ ಸಾಧನೆ ಅಥವಾ ಭಾರತೀಯರ ಸಮಾಜವನ್ನು ಕದಡುತ್ತಿರುವ ಮಾರಕಾಂಶಗಳು. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀರಿ. ಸೊ ಫಸ್ಟು ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಇದಿಷ್ಟನ್ನು ಸಂಪೂರ್ಣವಾಗಿ ನೀವು ಬರೀರಿ. ಪ್ರತಿ ಒಂದು ಪ್ರಬಂಧದಲ್ಲೂ ಆ ಸೇಮ್ ಇದೇ ಪ್ಯಾಟ್ರನ್ ಇರ್ತದೆ ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ವಾವ್, ಫಾಸ್ಟ್ ಮಾಡಿದ್ದೀನಿ.